ಮುಂದಿನ ಸರದಿ Amithanjali Kiran. ಮಣಿಪಾಲದ ಪ್ರತಿಷ್ಠಿತ ಅಕಾಡೆಮಿ ಆಫ್ ಜನರಲ್ ಎಜುಕೇಷನ್ ಇದರ ಅಂಗಸಂಸ್ಥೆಯಾದಂತಹ ವಾಸುದೇವ ಕೃಪಾ ವಿದ್ಯಾಮಂದಿರ ಬೈಲೂರು, ಇಲ್ಲಿ 10 ವರ್ಷಗಳಿಗೂ ಹೆಚ್ಚು ಕಾಲ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿರುವಂತಹ ಇವರು ಉಡುಪಿ ಚಾನೆಲ್ನಲ್ಲಿ 7 ತಿಂಗಳ ಕಾಲ ಓದಿನ ರಿಂಗಣ ಎನ್ನುವಂತಹ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಇವರು ಸಂಪನ್ಮೂಲ ವ್ಯಕ್ತಿಯಾಗಿ, ನಿರೂಪಕಿಯಾಗಿ ಜನಮನ್ನಣೆಯನ್ನು ಗಳಿಸಿರುವಂತಹ ಇವರು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಇದೀಗ Amithanjali Kiran ನಿಮ್ಮ ಮುಂದೆ.
ಎಲ್ರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ನೀಲಿಗಣ್ಣಿನ ಹುಡುಗಿ. ಕವಿತೆಗಳು ಹುಟ್ಟುತ್ತಿವೆ ಹುಡುಗಿ ನೀಲಿ ಕಂಗಳ ಹೊರಗೆ, ಅರಳು ಕಂಗಳು, ಜಿಂಕೆ ಕಂಗಳು, ಕಮಲದಂಥವು, ಮೀನಿನಂಥವು ಎಂದು. ಮತ್ತು ಬರಿಸಿದವು, ಕತ್ತುಗಳು ಹೊರಳಿದವು, ಮತ್ತೆ ಮತ್ತೆ ನೋಡಬೇಕೆಂದವು ಮರಳು ಮನಸ್ಸುಗಳು. ಜಾತ್ರೆ ಜಂಗುಳಿಗಳಲ್ಲಿ ಈಗ ನಿನ್ನದೇ ಹುಡುಕಾಟ, ಲಿಯನಾರ್ಡೋ ರವಿವರ್ಮನಾಗಲು ಹೊರಟವರ ಕಾಟ. ನವಿಲುಗಣ್ಣಿನ ಹುಡುಗಿ ಬಣ್ಣದಂಗಿ ತೊಡಿಸಿ ನಾಟ್ಯವಾಡಿಸುವರು ಜೋಕೆ. ಸುಮ್ಮನಿದ್ದು ಬಿಡು ಮಗಳೇ, ಬೆಚ್ಚಗಿದ್ದು ಬಿಡು ಒಳಗೆ, ಕೈ ತುಂಬ ಹಿಡಕೊಂಡು ರುದ್ರಾಕ್ಷಿ ಮಣಿಮಾಲೆ, ಬದುಕು ಕಟ್ಟಿಕೊಂಡು ಬಿಡು ಹಾಗೆಯೇ ಈಗಲೇ. ಮುಗ್ಧತೆಯ ಬಂಡವಾಳ ಕಟ್ಟಿ ಬಚ್ಚಿಟ್ಟು ಬಿಡು ಬೇಗ, ಬಿಚ್ಚಿ ಬೆತ್ತಲಾಗಿಸುವ ಮಂದಿ ಊರೊಳಗೆ ನೂರಾರು. ಬದುಕು ಹರಿದರೆ ತೇಪೆ ಹಚ್ಚುವವರಿಲ್ಲ, ಕಿಂಡಿಯೊಳಗಿಣಿಕಿ ನೋಡುವವರೇ ಎಲ್ಲ. ಬಾನೆತ್ತರಕ್ಕೆ ಏರಿಸಿ ಕೂರಿಸಿ ಮತ್ತೆ ಆಳಕ್ಕೆ ಬೀಳಿಸಿ ಎದ್ದು ಹೋಗುವವರೇ ಎಲ್ಲ. ನಿನ್ನ ಬದುಕಿನ ಬಂಡಿ ಗಾಲಿ ಕಳಚದಿರಲಿ, ಸಾಗುತ್ತಿರು ಮುಂದೆ ನೀ ಮೆಲ್ಲ ಮೆಲ್ಲ, ಸಾಗುತ್ತಿರು ಮುಂದೆ ನೀ ಮೆಲ್ಲ ಮೆಲ್ಲ. ಧನ್ಯವಾದಗಳು.
ಧನ್ಯವಾದಗಳು Amithanjali Kiran ಅವರಿಗೆ. ಮುಂದೆ ಮಾಲತಿ ಜಿ ಪೈ ಇವರ ಪರಿಚಯವನ್ನ ಹೇಗೆ ನಾವು ಸೂರ್ಯನಿಗೆ ಸೂರ್ಯನೇ ಸಾಕ್ಷಿ ಅನ್ನುವ ಹಾಗೆ ಚಿರಪರಿಚಿತ.